ಬತ್ತಾರ ಕೊತ್ತ ಬಿದ್ ಮಮ್ಮ ನನಗ.
ಹಂಗ್ಯಾಕಲೆ ಚಿತ್ತಿ ಮಳೆಯಾಗ ಹೆಣ್ಣ ಎತ್ತಂಗ?
ನಾ ತನ್ನ ತೂತಿದ್ದಾಗಿದ್ದ ಹಿಂಗ ಅಳ್ತೀನಿ ಮಮ್ಮ. ಅವ್ವ, ಹುಳ ಕದಾಕತ್ತಾವ ಮಜ್ಜರ್ದಾನಿ ಹಾಕೊಂಡು.
ಏ ತೆಗಿಯದನ.
ಮಜ್ಜರ್ದಾನಿದು ಹುಳ ಕದಾಕತ್ತಾವ ಯವ್ವ.
ಯಾಕಲೆ ಏನಾಯ್ತ?
ಇನ್ನೇನಾಕತ್ತ, ಎಲ್ಲ ತುದ್ದಾಗೈತಿ, ಬತ್ತಾರ್ದ ಕೊತ್ತ ಬಂದ್ ನನಗ.
ಏನ್ ಉಳ್ದತ್ತ ಖರ್ಚು ಮರ, ಎಲ್ಲ ತುದ್ದು ಮಾಡ್ಕೊಂಡ್ ಬತ್ತಾನವ.
ಯಾರ?
ಅವ ಮೂರ್ ಪುತ್ತಿನ ತೀವ್ರಾದಿ ಕುಮಾರ.
ಅನುರಾಗ ತೆಲ್ಲಿದನು ಏನ್ ಅನುರಾಗ
ತೆಲ್ಯಾನು ಅರಿಬಿ ತಗೊಂಡ್ ಬರ್ತಾನ, ಎಲ್ಲ ತುದ್ದಾಗೈತಾವ. ಇಬ್ರು ತಾಯ್ದು ಒಂದದಾವು, ತುದ್ದು ಮಾಡ್ಕೊಂಡ್ ಬತ್ತಾನವ.
ಏಯ್
ನಿನಗ್ ಗೊತ್ತಿಲ್ಲ, ಅವಂದೈತಲ್ಲ ಜೀವತ್ತ, ನಿಮ್ಮ ತಂಗಿದು ತೂತ್ವದಾತ್ತ.
ಏ
ತಿಮ್ಮ ತಿಮ್ಮ ತಿಮ್ಮ.
ಹಾ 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 ಸಿಮ್ಮ.
ಇವ್ರಿಬ್ಬರು ನದ ಬರ್ಕ ತಿಕ್ಕ ನನ್ನ ಹಣೆ ಬರ, ನನ್ನ ತಾತ ದೊಕ್ಕಮ್ಮ ನತ್ವರ್ಕ ಬರವ.
ಇದು ಸಿಮ್ಮಿನ ಪ್ರಾಬ್ಲಮ್ಮ. ನಿನಗೆ ಸರಿಯಾದ ನೆಟ್ವರ್ಕ್ ಜಗವಲ್ದಲ್ಲ, ಒಂದು ಹೊಸ ಏರ್ಟೆಲ್ ಕೊಡಿಸ್ತಾನೆ ಬಿಡ್ಲೆ.
ಬ್ಯಾದಳ ನಂದ್ ಯಾಕೋ ತ್ಯಾರ್ದರ್ ಪಿನ್ನಿನ ತಿರ್ತಿರ್ನ ಇದ್ದಂಗ ಐತದು.
ಏ ಒಂದು ಹೊಸ ಚಾರ್ಜರ್ ಕೊಡಿಸ್ತಾನೆ ಬಿಡೋಲೆ.
ಒಂದಕ್ಕೊಂದ್ ಹೊಂದಾಣಿಕೆ ಆಗ್ಲಿಕ್ಕ ರಾತ್ರಿ ಗುದ್ದಾದೊತ್ನ ಕಿತ್ ಕೈಯ ಬಂದ್ಬಿಡ್ತಾವ. ತುಂಬ ಎತ್ತದವ ಆತ ಬತ್ತಾರ್ದ ಕೊತ್ತ ಬತ್ತ ತುಮ್ಮನ ತುಮ್ಮರ್ ತಿನ್ಕೊತ ಊರಿಗೆ ಬತ್ತನ್ನ.
ಅಲ್ಲಲೇ ಆಕಿ ಜೊತೆ ನಾಲ್ಕು ಪ್ರೀತಿಲೇ ಮಾತಾಡೋ.
ಏನ ಮಾತಾತು ಮರ, ನನ್ನ ಮದುವೆಗ ಖರ್ಚು ಏನು ಬದಿತ ತಾಯಿ ವದ್ಯಾಗ ಖರ್ಚು. ನನ್ನ ಹೆಣ್ಮಗಳು ಅನ್ನುವಂಗರದಾಳ ಈ ತದಾಳ ಗಿದ್ದಕ್ಕೆ ದಿಗ ದಿಗದ ಬದುತಾಳಕ್ಕೆ.
ಪಾನ್ಯ ಪಾದನ ಬದುದಳು ಮೂಗನ್ಯಾನು ಗ್ವಾನಿ ಗ್ವಾದಿಗಿಸಿದು ಹಂಗ ಬತ್ತದಳಕ್ಕೆ. ಅಲ್ಲ ಮಾಮ, ಬಂದಿನ ಒಂದು ಕಪ್ಪ ತಾಪೇರ ತ್ಯಾರ ಮಾದವ ಅವಿ ಅಂದ್ರ
ತಕ್ರಿ ತಾಪದಿ ಹಾಲ ಬಾಯಾಗ ತುರ್ದು ನನ್ನ ಒಲಿ ಮೇಲೆ ಕುಂದಿರ್ತೆ, ಬಾದ್ಯಾಗ ಉರ್ತಿ
ಬತ್ತಾಳ ನೋದಿಲ್ಲ. ಕುಂದಿ ತುತ್ತತ್ತೆ, ಕುಂದಿನ ತುತ್ತು ಒಗದಾಳಕ್ಕೆ.
ಏ
ಕ್ಯಾತ ಬೆರಿಕದಳ ಮಾಮಾಕೆ.
ಇಲ್ಲ, ಆಕಿನ ಲವ್ ಮಾಡ್, ಲವ್ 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 ಲವ್.
ಏನ್ ಮಾತದ್ದು ಎಂತ ಹೊಲಸು ಚಟ ಹೇಳ್ಕೊತು ಮರ.
ಏ ಲವ್ ಮಾಡೋದಂದ್ರ ಹೊಲಸ್ ಚಟ ಅಲ್ಲೇ.
ಮತ್ತ ಮಾದಬಾರ್ದ ಅದನ್ನ, ಸಣ್ಣ ಹುಡುಗರು ಮೊದಲು ಮಾದಬಾರ್ದ ಅದನ್ನ.
ಯಾಕ?
ಮಾದಿದ್ರ ಎಡ್ಡು ಬತ್ತಾತ, ಎಡ್ಡು ಬತ್ತಾತ
ಏನು ಬರ್ತತೆ ಅಂತ? ಏ
ಬತ್ತಾತ ಮಾದಬಾರ್ದಪ್ಪ.
ಮಾಮ, ಲವ್ ಅಂದ್ರೆ ಏನು?
ಲವ್ ಗೊತ್ತಿಲ್ಲ?
ನಾ ಯಾಕೆ ಮಾಡ್ಲಿ, ಏನ್ ಕೊಳಮೈತೆ ಹೇಳು ನನಗ.
ಲವ್ ಗೊತ್ತಿಲ್ಲ?
ನಮ್ಮಂತ ತನ್ನ ಹುಡುಗರಿಗೆ ಯಾಕದು, ನೀನ ಹೇಳು.
ಹಾ ನನ್ನ ಕೇಳ, ಅಲ್ಲಿ ಕಾಲಿ ಟಿ ಶರ್ಟ್ ಕೂತ ನೋಡು, ವಿಡಿಯೋ ಮಾಡತ್ತಾನ. ಹಾ ಹಾ ಅಲ್ಲೇ ಅಲ್ಲೇ. ಹಾ ನುಗ್ಸಾಡತ್ತಾರ ನೋಡು, ಅವ್ನು ಕೇಳ
ಏಸ್ ಮದ ಏಸ್ ಮದನವ ಏಸ್ ಮದನವ
ಕೇಳ ಅವನು.
ಆರ ಅಲ್ಲ, ಅರ್ಧ ಡಜನ್ ಮಾಡಿ ಹೋಗದನವ. ಮತ್ತ ಅವ ಆರ್ ಮಾದಿದವ, ಇದು ಏಳನೇದ ಅವ ಮಾಡಿದ ಅಂದ್ರ ನಾ ಒಯ್ಕೋತ್ ಹೋಲ್ಯಾನ. ಬ್ಯಾದಪ್ಪ, ನೀನ ಹೇಳು ಹಂಗಿದ್ರ ಹೇಳು. ಅವ ಕ್ಯಾತದ ನೋದ ಹೆಂಗ ಕಾಂತ ನಾವ್ ಮೊದ್ಲ. ಬ್ಯಾದಪ್ಪ, ಹೆಂಗ ಹೇಳ, ಲವ್ ಅಂದ್ರೆ ಏನು?
ಲವ್ ಗೊತ್ತಿಲ್ಲ? ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ದಿಲ್, ಇಷ್ಕ್ ಇಷ್ಕ್.
ಇಸಕ್ ಇಸಕ್.
ನಮಗಿನ ಉಸಕ್ನ್ಯಾಗ ಮಾದುದು ಗೊತ್ತಪ್ಪ.
ಏಯ್, ನೀ ಗಂಡಸರಿ ಹೌದಾ ಅಲ್ವಾ?
ಇತ್ತಿತ್ತಲಾಗ ಅದ ದೌತ್ ಬರಕತ್ತ ಮಾರ. ಆಧಾರ್ ಕಾರ್ಡ್ ನನ್ನ ಓದ್ಬೇಕು, ಇಮೇಲ್ ಐತೋ ಪಿಮೇಲ್ ಐತೋ ಯಾಂಬಲ್ಲ. ಮತ್ತ ಪಿಮೇಲ್ ಇತ್ತಂದ್ರ ನಾವು ಬಚ್ಚಾರ್ದ ದೊಡ್ಡದ ಬ್ಯಾಗ್ ತಗೊಂಡ್ ಧರ್ಮಸ್ಥಳ ಸಂಘಕ್ಕರ ಹೋಗಾಕ್ ಬತ್ತಾತ ಮಾತ.
ಮತ್ತೇನೋ ಮರ ಇರುದು ಇತ್ತದಳ ಆದ್ರ ಬಿದ್ದಂಗಿಲ್ಲ ಮಾಮ. ನಾವ್ ಯಾರು ಪುತ್ತ ಪುತ್ತ ಶದ ಎತ್ತದ ಗತ ಗತ ತರ್ಪ. ಈ ಹಾವಿಗೆ ಕಚ್ಚೋದು ಗೊತ್ತು, ನೀಗ್ಲಿಲ್ಲ ಅಂದ್ರ ನಾಲಿಗೆ ಹಚ್ಚಿ ನೆಕ್ಕೋದು ಗೊತ್ತು. ಅವಳ ನಾಲಿಗೆ ಹಚ್ಚಿ ನೆಕ್ಕ್ಯಾರ ಕೈ ಬಿಡುತ್ತನ್ನ ಇಸ ಏರಿಸ್ಬಿಡುದು ಅಟ್ಟ ನಮ್ ದಗದ. ಮಾಮ ಹಿಂಗ್ ಮಾತಿದ್ರ ಹೆಂಗ?
ಹೆಂಗ?
ಆಕಿಗೆ ನಿದ್ದೆ ಗುಳಿಗೆ ಹಾಕಿ ಮಾತಿದ್ರ.
ಏಯ್, ನಿತ್ಯಗಳಿಗೆ ಹಾಕಿ ಮಾಡಿದ್ರೆ ಏನು ಅವ ಮಾಡ್ಯಾನೋ ಏನು ನೀ ಮಾಡ್ಯೋ ಏನು ಅವ ಮಾಡ್ಯಾನೋ ಏನು ನೀ ಮಾಡ್ಯಾನೋ ಹೆಂಗ ಗೊತ್ತಲೆ?
ಸೊಮ್ಮೆರ ಮರ ಯಾತ್ರ ಇದ್ದಾಗ ಆದ್ರ ನಾನು ಪದ ಪದ ಬದಿತಾಳ, ಆರ್ ಮಾಡಿದವನು ಪದ ಪದ ಬದಿತಾಳ ಆಕಿ. ಅದಕ್ಕ ನಿದ್ದೆ ಗುಳಿಗೆ ಹಾಕಿ ನಿದ್ದೆ ಮತ್ತ ತುಮ್ಮನ ಕುಂದ್ರದು.
ಒತ್ತಾಕಿಗೆ ನಿದ್ದತ್ತಂದ್ರ ನಾನಾರ ಮಾಡ್ಲಿ, ಆರ್ ಮಾಡಿದವ್ರ ಮಾಡ್ಲಿ, ಅಪ್ಪನ ಅಪ್ಪನ ಐಕೋತ ಆಗಲ್ಲ.
ಬ್ಯಾದ ಬಾ, ನಿಮ್ಮ ತಂಗಿ ಎಲ್ಲ ತ್ರಾಸ ಆಕತ್ ನಿನಗೆ ಗೊತ್ತಾಕತ್ ನನಗೂ. ಹಂಗಾರ ಆಕಿನ ಅಲ್ಲಿ ಕರ್ಕೊಂಡು ಹೋಗಿ ಆಕೆ ಕೈಯಾಗ ಅದನ್ನ ಕೊತ್ತ ಮಾದಲಿ ಕಲ್ಲಗಲ್ಲಿಗೆ.
ಎಲ್ಲೆ
ಅಲ್ಲೇ ಪೇದೆ ಅದಾವ ಮತ್ತ ನೋದಿಲ್ಲ
ಹಂಗ ಒಳಗಡೆ ಒಂದು 500 ರೂಪಾಯಿ ಇಟ್ಟನಿ ತಗೊಂಡ್ ಹೋಗು.
ಅದನ್
ಬ್ಯಾದಪ್ಪ ಆಕಿ ಮೊದ್ಲ ಉತ್ತರಗತಿ ಅದನ್ನ ಯಾರ ಕಿಸೆ ತುದುಗ್ ಬಂದಿದ್ರ ಎಂಬುದು ಒಂದ್ 30 ರೂಪಾಯಿ ಹೋದ 3 ಪೇದೆ ಬರ್ತಾವ. ನಂದು ಅಕ್ಕಿದ ಬಾಯಾಗ, ಅಕ್ಕಿದ್ ನಂದು ಬಾಯಾಗ.
ಎರಡು ಪಾಲು ಅದು ಅಲ್ಲ, ಇನ್ನೊಂದು ಪಾಲು ಉಳಿತಲ್ಲ.
ಮತ್ ನೀ ಖಾಲಿ ಅದೇ ಅಲ್ಲ, ಅದೊಂದು ಪೇದೆ ತಂದು ನಿನ್ ಕತ್ತ ಬಾಯಾಗ ತುರಿಕ್ ಬತ್ತಂತೇನು.
ಓದಿ ಓದಿ ಬಂದು ಹಣೆಗೆ ನೀದಿ ನೀದಿ.
ಶಬಾಷ್ ಧರ್ಮ, ಶಬಾಷ್. ಅಂದು ನನ್ನ ಮನೆ ಅಂಗಳಕ್ಕೆ ಬಂದಾಗ ನಿನ್ನನ್ನು ಅವಮಾನ ಮಾಡಿದೆ ಅನ್ನೋ ಒಂದೇ ಒಂದು ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನನ್ನು ನನ್ನ ತಂಗಿ ಮೇಲೆ ಎತ್ ಕಟ್ಟಿದೆಯಲ್ಲ, ಇದು ವೈರತ್ವ ಅಂದ್ರ. ಏ ಧರ್ಮ, ಎಂದು ನಿನ್ನ ಮನೆತನದ ಗಂಡಿನ ಕಣ್ಣು ನನ್ನ ಮನೆತನದ ಹೆಣ್ಣಿನ ಮೇಲೆ ಬಿತ್ತು, ಅಂದೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನೆತನದ ಹೆಣ್ಣಿನ ಮೇಲೆ ಬೆತ್ತು ಅಂತ ಸತಿ ಶಿರೋಮಣಿ ಸಾವಿತ್ರಿ ನಿನ್ನ ಮಠದ ಮಂದಿರಿನ ಕದವನ್ನು ತೆಗೆದು ಹಠವಾದ ಚಿನುಗುಳಿ ಅಟ್ಟ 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 ಅಟ್ಟಾಡ್ತೀನಿ. ಈ ಶ್ರೀಕಾಂತ್ ಗೌಡನ ಗಂಡಸ್ತನ ಅಂದ್ರ ಹೆಂಗಿರ್ತೈತೆ ಅಂತ ಮುಟ್ಟಿ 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 ನೋಡ್ಕೋಬೇಕು. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನನ್ನ ಎದುರು ಹಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲ, ರಕ್ತ ಕಣ್ಣೀರು ಹರಿಸ್ತೀನಿ. ಹಾ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಬಂಡಾಯ ಎಬ್ಬಿಸಿದ ಬಹದ್ದೂರು ಹೊಲೆ ಶ್ರೀಕಾಂತ್ ಗೌಡನೇ ಅಲ್ಲ. ಏ ಧರ್ಮ, ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಸತ್ಯ ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. ಏ ಧರ್ಮ, ಈ ಸಮಾಜದಲ್ಲಿ ನೀನೇನೇ ಮಾಡೋ, ಈ ಸಮಾಜ ನಿನಗೆ ಕೆಟ್ಟವನು ಎಂದು ಪಟ್ಟ ಕಟ್ಟತ್ತೆ. ಏ ಕುತ್ತೆ ಕಿ ಔಲಾದ್! ಊಟಿಲ್ದೆ 40 ದಿವಸ ಬದುಕಬಹುದು, ನೀರಿಲ್ದೆ 3 ದಿವಸ ಬದುಕಬಹುದು, ಗಾಳಿ ಇಲ್ದೆ 8 ನಿಮಿಷ ಬದುಕಬಹುದು. ಬಟ್ ಈ ಶ್ರೀಕಾಂತ್ ಗೌಡನನ್ನ ಎದುರು ಹಾಕೊಂಡ್ರೆ ಒಂದು ಕ್ಷಣ, ಒಂದು ಕ್ಷಣ ಕೂಡ ಬದುಕೋಕೆ ಸಾಧ್ಯವೇ ಇಲ್ಲ. अरे घर में चूहा निकली तो तुम लोग डरते हैं, इस श्रीकांत गौड़ा घटना बदलने के लिए बात करते हैं. अरे मुझे मालूम है तुम मेरा काम में कभी शैदा नहीं होते. मुझे ये भी मालूम है तुम्हारे जैसे हिजड़े को बच्चा पैदा नहीं होते.